ಉತ್ತರ ಕರ್ನಾಟಕದ ಹೆಮ್ಮೆಯ ಪಬ್ಲಿಕ್ ನೆಟ್ವರ್ಕ್ ಸುದ್ದಿ ನಿಮ್ಮ ಮನೆಯ ಬಾಕಿಯವರೆಗೆ ಪ್ರಶಾಂತ್ ನಾಗನೂರ್ ಇವರ ಸಾರಥ್ಯದಲ್ಲಿ ಪಬ್ಲಿಕ್ ನೆಟ್ವರ್ಕ್ ಟಿವಿ ಕರ್ನಾಟಕ ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗನೂರಿ ನಿಮ್ಗೆಲ್ಲರಿಗೂ ಕೈ ಮುಗಿದು ಹೇಳ್ತೀನಿ ಗಂಡ ಹೆತ್ತಿ ನ್ಯಾಯ ಅಂತಂಬ್ರ ನ್ಯಾಯ ಬಂದ್ರೆ ಮಂದಿ ಹತ್ತಿ ಒಟ್ಟು ನ್ಯಾಯ ಹೇಳಕ್ ಹೋಗ ಈ ಮಂದಿ ಯಾರು ಸುದ್ದಿ ಇಲ್ಲ ಯಾರು ಸುದ್ದಿ ಮಾಡೋರಿಲ್ಲ ಬರೀ ಸುದ್ದಿ ಮಾಡೋದಾರ ಕೂಡು ಸಾವಿರ ಇಲ್ಲ ಬರೀ ಅಗಲು ಅದಾರ ಹೆಪ್ಪು ಹಾಕೋರಿಲ್ಲ ಬರೀ ಉಪ್ಪು ಹಾಕೋರದಾರ ದಯಮಾಡಿ ನೀವು ಏನಾರ ಜಗಳ ಮಾಡಿದ್ರೆ ಏನಾರ ಮಾಡಿದ್ರೆ ಅದನ್ನು ಮುಟಿಯಾನು ಮಾತು ಮುಟಿಯಾಗ ಇಟ್ಕೊಂಡು ಚಂತಾಗಿ ನೀವು ಅಲ್ಲೇ ಇರಬೇಕು ಹಡ ತಾಯಿ ತಂದೆ ಹೆಸರು ತರಬೇಕು ನೋಡು ಎಷ್ಟು ಹೇಳಿದರು ಅತ್ತಿಯ ಮನೆಯಾಗ ತೊತ್ತಾಗಿ ದುಡಿಬೇಕ ಹೊತ್ತಾಗಿ ನೀಡಿದ್ರೆ ಉಣ್ಬೇಕು ನನ್ನ ಮಗಳ ತೊ ತವ್ರಿಗೆ ಅಂತ ತರಬೇಡತ್ತೇಳ ಹೆಂಗ ಅತ್ತಿ ಮಣಿಯಾಗ ತೊತ್ತಿನ ದುಡಿ ಹೊತ್ತು ತಂಗಿ ಹಿಡಿದ್ರೆ ಹುಣ್ಣು ಅತ್ತಿ ಮಾವ ಅಂದ್ರೆ ಅವ್ರಿಗೆ ಎದ್ರ ಉತ್ತರ ಕೊಡಬೇಡ ಎದ್ರ ಉತ್ತರ ಕೊಟ್ಟೆ ಅಂದ್ರೆ ಈಗ ಎಂಥವ್ರ ಮಗಳು ಅಂದ ನಮಗೆ ತವ್ರಿಗೆ ಕೆಟ್ಟ ಹೆಸ್ರು ತರಬೇಡ ಅಂತೇಳಿ ಅವಾಗ ಹೇಳ್ತಿದ್ರು ಈಗ ತಂಗಿನ ಹೇಳಿದ್ದು ಮರಿಬೇಡ ನಾ ಹೇಳಿದ್ದು ಮರಿಬೇಡ ಹೆಂಗ ಅವಾಗ ಅವಾಗ ಈಗ ಹೆಂಗತ್ತಾರಂದ್ರೆ ಯಾವಾಗ ನನ್ನ ಮಗಳ ನೀವು ಹಾದ ಅಂದ್ರೆ ಹೆಂಗ್ ತವ್ರ ಮನೆ ಹೆಂಗ ನಡಿಬೇಕಂದ್ರೆ ಈಗ ಹೇಳ್ತಾರೆ ಅವಾಗ ಹೇಳ್ತಿದ್ರು ಹಿಂಗ ದುಡಿಬೇಕು ಹಿಂಗೆ ಉಣ್ಬೇಕು ಅಂತ ಹೇಳ್ತಾರ ಈಗ ಹೇಳ್ತಾರೆ ಯವ್ವ ನನ್ನ ಮಗಳ ನೀ ಅತ್ತಿ ಮಣಿ ಹೋದ್ರೆ ಹೆಂಗೆ ನಡಿಬೇಕಂದ್ರೆ ಗಂಡಂಬ ಪ್ರಾಣಿ ಗಡಗಡ ನಡತಿರ್ಬೇಕ ಅತ್ತಿ ಮಾವ ಮೆತ್ತಗಾಗಿರ್ಬೇಕು ಕಟ್ಟಿ ಕೂತ್ ಹಿರಿಯಾರ್ ಹೌದು ಹೌದ್ ತಂಗಿ ನೀ ನೆಡಗಾರಿಕಿರ್ಬೇಕ ನೀ ಅಂತ ಹೇಳ್ತಾರೆ ಅವಾಗ ಹಂಗಿಲ್ಲ ಏನರ ಯಾರ ಯಾರು ಮನೆ ಮೇಲೆ ಬಾಯಿ ಮಾಡಿದ್ರೆ ಕಟ್ಟಿ ಕೂತು ಹಿರಿಯಾರು ಏಯ್ ನಡಿಮಡಿ ಎಲ್ಲ ರಸದಾಗೆ ಮಾತಾಡೋದು ನಡಿ ಒಳಗೆ ಒಳಗೆ ಒಳಗ್ ಮನೆಗೆ ಹೋಗಿ ಅತ್ತ ಹೇಳ್ತೀವಿ ಈಗ ಕಂಪ್ಲೇಂಟ್ ಕೊಡ್ರಿ ಕಚೇರಿಗೆ ಹೋಗ್ರಿ ವಕೀಲ ಕರ್ಕೋರಿ ಸಾಕ್ಷಿ ಹೇಳಿ ಪುರಾವ್ ಹೇರ್ರಿ ಅದ್ದಟ್ಟು ಟಬ್ರು ಮಧ್ಯಲ್ಲೇ ಕಳ್ಕೊಂಡು ಮನೆಯಾಗ ಹೋಗಿ ಬೇಕೋರು ಹೇಗ್ ಇಲ್ಲ ಅವಾಗ ನಮ್ಮ ಹಿರಿಯಾರು ನಮ್ಮ ಹಿರಿಯಾರ ಸಂಸ್ಕೃತ ಏನು ಹಾಕಿ ಕೊಡ್ತಾರ ನಿಜವಾಗ್ಲೂ ಚಲೋ ನೋಡು ಹೊತ್ತ ಮಣಿಗೆ ಮಾಡೀನಿ ಥರದ ಅಡಿಗೆ ಹೊತ್ತ ಮಣಿಗೆ ಹತ್ತ ಥರದ ಅಡಿಗೆ ತುತ್ತ ಮಾಡಿ ಉಣಲಿಲ್ಲ ಈ ಜನ್ಮ ಮುಪ್ಪಾದ್ರೆ ತವ್ರ ಮರಿಲಿಲ್ಲ ಹೆಣ್ಮಕ್ಳು ನೋಡಿ ನೀವು ಬೇಕಾದ ತವ್ರ ಮನೆಯಾಗ ಖಾರ ರೊಟ್ಟಿನ ತಿಂದಲಿಲ್ಲ ನಾನು ತವ್ರ ಮನೆಯಾಗ ಅದನ್ನು ತಿಂದೀನಿ ಇದನ್ನು ತಿಂದೀನಿ ನಾ ಹಂಗೆ ಹುಟ್ಟೀನಿ ಹಿಂಗ್ ಹುಟ್ಟೀನಿ ಕಟ್ಟು ಹೇಳ್ತಿರ್ತಾರೆ ಆದ್ರೆ ತವ್ರ ಮಣಿ ಮ್ಯಾಗ ಯಾವತ್ತೂ ಅವ್ರ ಕಲ್ ಇವತ್ತು ಅವ್ರು ಯಾವಾಗ ಕಲ್ಲಿರ್ತಾರೆ ಸ್ವರ್ಗಕ್ಕೆ ಹೋಗಕ್ಕೆ ನಡುವಂದ ವಸ್ತಿಯಾಕ ಸ್ವರ್ಗಕ್ಕೆ ಹೋಗಕ್ಕೆ ನಡುವಂದ ವಸ್ತಿಯಾಕ ತವ್ರವರು ಬರ್ತಾರೋ ತಡಿಸಿವಣ ತವ್ರವರು ಬರ್ತಾರೋ ತಡಿಸಿವಣ್ಣ ನನಗಾಗಿ ಶಡ್ಗರ್ಲೆ ದಂಡಿ ತರ್ತಾರ್ದ ಸ್ವತ್ತ ಕುಸುಕೆ ತವ್ರಮಣಿ ಚಂಪಾರ ಕುಬುಸ ಸೀರಿಬೇಡುವಂತ ನನ್ನ ತಾಯಿಗಳು ಇವತ್ತಿಗೂ ತವ್ರ ಮಣಿ ಮ್ಯಾಗ ಆಸೆ ಇರ್ತತಿ ಆ ಆಸೆನ ದಯಮಾಡಿ ಹಣ್ಣುಗಳಿದ್ದವ್ರು ತಂದಿಗಳಿದ್ದವರು ಅವ್ರ ಹೆಣ್ಣು ಮಕ್ಕಳಿಗೆ ಅವ್ರ ಆಸೆನ ಗಮರ್ಸ್ಬೇಕು ಯಾಕಂದರೆ ಸತ್ತಾಗ ಸಂಘ ಹಂಚಿ ಭಟ್ಟ ಸತ್ತಾಗ ಸಂಘಾಟ ಮತ್ತೇನು ಬರುವುದು ಜಾತಲಿ ಅಲ್ಲ ಹಂಚಿ ಭಟ್ಟ ಸತ್ತಾಗ ಸಂಘಾಟ ಬರುವುದು ಅಂತೇಳಿ ಆ ಹೆಣ್ಮಕ್ಳು ಹಂಚಿ ಬಟ್ಟೆ ಚುಚ್ಕೋತಿದ್ರು ಈ ಹಂಚಿ ಹಣಿ ಮ್ಯಾಗ ಚುಚ್ಕೋಲ್ಲ ರೀ ಅವ್ರು ಮ್ಯಾಗ ಮುಂಗೈ ಮ್ಯಾಗ ಹಂಚಿ ಭಟ್ಟ ನಮಗೆ ಸತ್ತಾಗ ಸಂಘಾಟ ಇರ್ಲತ್ತೇಳಿ ಅದನ್ನು ಮುಗ್ದಾಮ್ ಚುಚ್ಕೋತಿದ್ರು ಅವಾಗ ಮುದುಕರು ಈಗ ಯಾರು ಹಂಚಿ ಬಟ್ಟೆ ಕಾಣೋ ಅವಾಗ ಹಿಟ್ಟು ಹಂಚಿ ಬೊಟ್ಟ ಈಗ ಕೈ ತುಂಬ ಇವ್ರ ಆಗೋ ಎಂಥ ಅವಾಗ ಕಾಣ್ತಿದ್ದು ಏನು ಹಂಚಿ ಬಿಟ್ಟು ಚುಚ್ಚಾರೋ ಇರಾಕಿಲ್ಲ ಅವ್ರು ಇವಾಗ ಇರಾಕುತ್ಸ ಈ ತುತ್ಸೋಳು ಮಂದಿಲ್ಲ ಅವ್ರು ಹತ್ತು ಹಂಚಿ ಬಟ್ಟೆ ಹಾಕೋರು ಇಲ್ಲ ಒಂದು ಇಟ್ಟು ಇಟ್ಟು ಹೆಂಗೆ ಮಾಡಿರ್ತಾರೆ ಅದು ಇದು ಬಿಟ್ಟು ಇವತ್ತು ಟಿಕ್ಳಿ ಹಸ್ಬೋದು ಹಾಂಟ್ಬಿಟ್ಟಾರೆ ಅದು ಇಲ್ಲ ಅವಾಗ ಹೇಳ್ತಿದ್ರು ಹಣೆ ಹಣ್ಣು ಮಗಳು ಹಣ್ಣಿ ಮೇಲೆ ಕುಂಕುಮ ಎಷ್ಟು ದ್ವಾಡ ಹಚ್ಕೋತಾಳೆ ಆಕಿ ಗಂಡನ ಆವಿಷ್ಯ ಅಟ್ಟು ದ್ವಾಡ್ದಕ್ಕೈತಿ ಅಂತೇಳಿ ನಮ್ಮ ತಾಯಿಗಳು ಹೇಳ್ತಿದ್ರು ಏನು ಸುಳ್ಳೈತು ಕರೆಯಿತು ನನಗೆ ಗೊತ್ತಿಲ್ಲ ಆದರೂ ಅವರು ನಮ್ಮ ಹಿರಿಯರು ಹೇಳ್ತಿದ್ರು ಹೆಂಚಿ ಹೆಂಚಿಬಿಟ್ಟು ಯಾಕೆ ದ್ವಾರ್ ಹಚ್ಕೋತಾಳೆ ಆಕೆ ಗಂಡನ ಆವಿಷ್ಯ ಭಾಳ ದಿನ ಇರ್ತೈತಿ ಅಂತ ಹೇಳ್ತಿದ್ರು ಈಗ ಅವಾಗ ನಮ್ಮ ತಾಯಿಗಳು ಸತ್ರು ಗಂಡ ಸತ್ರು ತವ್ರ ಮನೆಯಾಗ ಗಂಡನ ಮನೆಯಾಗಳ ಅವ್ರ ಜನ್ಮ ಕೊಟ್ಟು ಹುಟ್ಟಿದ ಮಣಿ ಬಿಟ್ಟು ಗಂಡನ ಮಣಿಗೆ ಬಂದರು ಅಂದರೆ ಸಾವು ತಕೊಂಡ ಅವ್ರಿಗೆ ಅದ ಮಣಿ ಅವ್ರು ಅದ ಊರು ಅವ್ರು ಎಂದು ತಾಯಿ ತಂದಿನ ಕರ್ಕೊಂಡು ಯಾವ ಮಕ್ಕಳು ತಾಯಿ ತಂದು ಈ ಭೂಮಿ ಮ್ಯಾಗ ಜಗತ್ತಿನಾಗ ಆಸರು ಇಲ್ಲದ ಬಳ್ಳಿ ಯಾವುದು ಅಂದ್ರೆ ಹೆಣ್ಮಕ್ಕಳ ಆಸ್ರ ಇಲ್ಲದ ಬಳ್ಳಿ ಈ ಭೂಮಿ ಮ್ಯಾಗ ಅಂದ್ರೆ ಅದು ಹೆಣ್ಮಕ್ಳ ಈಗ ಅವ್ರ ತಾಯಿ ತಂದೆ ಬಿಟ್ಟು ಇಲ್ಲಿಗೆ ಬರ್ತಾರಲ್ಲ ಗಂಡನ ಮಣಿನ ಅವ್ರಿಗೆ ದೇವ್ರ ಮಣಿ ಆ ಊರು ಹಿರಿಯರ ಅವ್ರಿಗೆ ತಾಯಿ ತಂದಿ ಹೆಣ್ಮಕ್ಳಿಗೆ ಯಾರು ತಾಯಿ ತಂದಿ ಬೇಣ್ಣ ತೆಗುದಿಲ್ಲ ಆ ಊರ್ ಹಿರಿಯರ ಆ ಆ ನಡಿ ನುಡಿ ಮ್ಯಾಗ ಆಕಿನೆಲ್ಲ ಗುರ್ತು ಮಾಡಾಕಿನ ಕಾವ್ತಿರ್ತಾರ ಆ ಊರು ಹಿರಿಯರ ಆ ಅದ ಊರು ನಮ್ದು ಅಂತೇಳಿ ಆ ಬದುಕ್ತಿರ್ತಾರೆ ನಮ್ಮ ಹಿರಿಯರು ಅವ್ರು ಬದುಕ್ತಿದ್ರು ಈಗ ಆ ಸಂಸ್ಕಾರ ಬಹಳ ದೂರ ಆಗೈತಿ ಈಗ ಈಗ ಯಾಕಂದ್ರೆ ನಮ್ದು ಈ ನಮ್ಮ ಹಳ್ಳಿಗಾಡಿನ ನಮ್ಗೆ ಗಂಪಡ್ ಮಂದಿಲಿಂದ ಏನೂ ಕೆಟ್ಟಿಲ್ಲ ಇದು ಏನಾರ ಕೆಟ್ಟೈತಿ ಈ ಜಗತ್ತ ಏನಾರ ನಡಿ ನುಡಿ ಕೆಟ್ಟೈತಂದ್ರ ಕಲ್ತಾವ್ರಿಂದ ಕೆಟ್ಟೈತಿ ಕಲಿತವ್ರ ಕೆಡಿಸಿ ಯಾರ್ದೆ ನಮ್ಮ ನಮ್ಮ ಹಳ್ಳಿ ಮಂದಿ ಏನು ಕೆಡಸಿಲ್ಲ ಕೇಳೋ ಚಿಕ್ಕ ಬೀರ ಕೇಳೋ ಹಿಂಗ್ಯಾಕ ಹಿಂಗ್ಯಾಕಾತ ನಮ್ಮ ಹಳ್ಳಿ ಪ್ಯಾಟಿ ಊರ ಜನಕ್ಕೆ ಮರಳು ಜಾತಕ್ಕೆ ಮರಳು ಕಳು ಸುಳ್ಳರ್ ಮಾತಿಗೆ ಜಗದೆಲ್ಲ ಮರಳು ಅವ್ರದೊಂದು ಗುಂಪ ಇವ್ರದೊಂದು ಗುಂಪ ಒಂದೊಂದು ಜಾತ್ಯಾಗ ಜಾತಿಯಾಗ ನಾಲ್ಕು ಗುಂಪ ಸಪ್ಪ ಮ್ಯಾಲೆ ಬಸಪ್ಪ ಎಲ್ಲರ ಜಾತ್ಯಾಗ ನಡದೈತಪ್ಪ ತುಂಬಿಕೊಂಡವ್ರು ಹೊಟ್ಟಿ ಆಗ್ಯಾರ ಗಟ್ಟಿ ಜಾತಿಯ ಹೆಸರು ಮೇಲೆ ಕೋಟಿ ಕೋಟಿ ಲೂಟಿ ಇದ್ರಾಗ ನವ ಮೇಯಿಸಿ ಅಡಿಯಾಗ ಕುರಿ ಮೇಯಿಸಿ ಸುಖದಿಂದ ಇರುತ್ತೆವು ಕುರಿಮರಿಗೆ ಹಾಲು ಉಣಿಸಿ ಕೇಳೋ ಚಿಕ್ಕ ವೀರ ಕೇಳೋ ದೊಡ್ಡವೀರ ಹಿಂಗ್ಯಾಕೆ ಆತ ನಮ್ಮ ಹಳ್ಳಿ ಪ್ಯಾಟಿ ಊರ ಅಂತ ನಿಜವಾಗ್ಲೂ ಮಣ್ಣೊಳಗೆ ಅನ್ನ ಬಿಡೋ ರೈತಗೆ ತನ್ನ ಭೂಮಿನ ತನ್ನ ದೇವರು ಅಂತ ದುಡ್ಕೊಂಡು ಬದುಕ್ತಿರ್ತಾನ ಕುರಿಕಾಯಿ ಅವರು ಅವ್ರ ಕುರಿಮರಿ ಒಳಗೆ ಅವ್ರ ನನ್ನ ಕಟ್ಕೊಂಡು ಅವ್ರು ಬದುಕ್ತಿರ್ತಾರೆ ಹುಲಿ ದುಡಿಯೋರು ಅವ್ರು ದುಡ್ಕಿನ ಅವ್ರಿಗೆ ಬದುಕು ಬದುಕುವಂತೆ ದುಡ್ಕೊಂಡು ಬದುಕ್ತಿರ್ತಾರ ಈಗಿನ ಆಸೆಗೆ ಬಿದ್ದು ಆ ಆ ನಮ್ಮ ಹಿಂದಿನ ಅವ್ರು ಬದುಕಿಲ್ಲ ಅವ್ರು ಏನಾದರೂ ಬದುಕಿದ್ರೆ ನಿಸ್ವಾರ್ಥದಿಂದ ಬದುಕಾರ ನಿಸ್ವಾರ್ಥದಿಂದ ನಮ್ಮ ಹಿರಿಯರು ಒಂದು ಮಾತು ಹೇಳ್ತಿದ್ರು ನಮ್ಮ ಹಿರಿಯಾರ ಒಂದು ಮಾತು ಹೇಳ್ತಿದ್ರು ಎಂತಾದ್ರು ಅಂದ್ರೆ ಹುಲಿ ಹಾಲ ಹುಲಿ ಹಾಲ ಬಂಗಾರ ಪಾತ್ರೆ ಒಳಗಡೆ ನಿಂದಿರ್ತೈತಿ ಮತ್ ಯಾವ್ದರ ಪಾತ್ರ ಹಿಂಡಿದ್ರೆ ತೂತು ಅಂತ ಹೇಳಿದ್ರು ಹಂಗ ನಮ್ಮ ಜಾನಪದರ ಮಾತಿನ ಅರ್ಥ ಅವು ಯಾರ ಹತ್ತಲಿ ಉಳ್ತಾವಂದ್ರ ನಿಸ್ವಾರ್ಥದಿಂದ ಬಾಳಿ ಬದುಕ ಅವ್ರ ಹತ್ತಿ ಜಾಣಪದ ಉಳ್ದಾವ್ ಡೊಳ್ಳಿಲ್ ಪದ ಆಗಲಿ ಗೀಗಿ ಪದ ಆಗಲಿ ಚೌಡ್ಕಿ ಪದ ಆಗಲಿ ಹಂತಿ ಪದ ಆಗಲಿ ಆ ನಿಸ್ವಾರ್ಥ ಮಂದಿ ಏನಿತ್ತಲ್ಲ ಆಸೆ ಇಲ್ಲದ ಬದುಕ್ತಿತ್ತಲ್ಲ ಆ ಮಂದಿ ಹತ್ತಿಯಲ್ಲಿ ಅವೆಲ್ಲ ನಮ್ಮ ಜಾನಪದಗಳು ಉಳ್ದಾವು ಆ ಜಾನಪದ ನೋಡು ಗಜಾಸೂರನು ಗೌರಿಯ ಪುತ್ರ ನಮ್ಮ ಡೊಳ್ಳಿನ ಪದ್ದವ್ರು ಹೇಳ್ತಿದ್ರೆ ಗಜಾಸೂರನು ಗೌರಿಯ ಪುತ್ರ ವಿದ್ಯಾ ಕೊಡುವ ಬಾ ವಿದ್ಯಾ ಕೊಡುವ ವಿರತ್ವ ಅಧ್ಯಯ ವೀರೈ ದೇವರ ಸಿದ್ಧರು ಯಾವಲಿ ಹುಟ್ಟ್ಯಾರ ಕಾಣಿ ರುದ್ರ ಯಾವಲಿ ಹುಟ್ಟ್ಯಾರು ಸಿದ್ಧರು ಹುಟ್ಟ್ಯಾರು ಸಿಡಿ ರುದ್ರರು ಹುಟ್ಟ್ಯಾರು ಭೂಮಿಯಾಗ ವಿದ್ಯೆ ಯಾವಲಿ ಹುಟ್ಟಿತ್ತು ಕಾಣಿ ಬುದ್ಧಿ ಯಾವಲಿ ಹುಟ್ಟಿತ್ತು ವಿದ್ಯೆ ಹುಟ್ಟಿತ್ತು ಇಡೀ ನಾಗರದಾಗ ಬುದ್ಧಿ ಹುಟ್ಟಿತ್ತು ಶಿವನಲ್ಲೇ ಶಂಖ ಯಾವಲ್ಲಿ ಹುಟ್ಟ್ಯಾವ ಕಾಣಿ ಸುಂಕ ಯಾವಲ್ಲಿ ಹುಟ್ಟ್ಯಾ ಶಂಖ ಹುಟ್ಟ್ಯಾ ಸಮುದ್ರದಾಗ ಸುಂಕ ಹುಟ್ಟ್ಯಾ ತೆನೆಯಾಗ ಲಿಂಗ ಯಾವಲ್ಲಿ ಹುಟ್ಟ್ಯಾವ್ ಕಾಣಿ ಜಂಗಮರ್ ಯಾವಲಿ ಹುಟ್ಟ್ಯಾರೋ ನಿಂಗ ಹುಟ್ಟ್ಯಾವ್ ನೀರಾಗ ತಮ್ಮ ಜಂಗಮರ್ ಹುಟ್ಟ್ಯಾರ ಐವಳ್ಳೆ ಅರಸರು ಯಾವ್ ಹುಟ್ಟ್ಯಾರ ಕಾಣಿ ಮುಲ್ಲಾರ್ ಯಾವಲ್ಲಿ ಹುಟ್ಟ್ಯಾರೋ ಅರಸರು ಹುಟ್ಟಿದ ಆಣಿ ಗುಂಡಿ ಮುಲ್ಲಾರು ಹುಟ್ಟ್ಯಾರ ಮುದುಗಲ್ಲ ಕ್ಯಾದಿಗೆ ಯಾವಲ್ಲಿ ಹುಟ್ಟಿದ ಕಾಣಿ ಮಲ್ಲಿಗೆ ಯಾವ ಹುಟ್ಟಿತ್ತು ಕ್ಯಾದಿಗೆ ಹುಟ್ಟಿದ ಕೆರೆಯಾಗ ತಮ್ಮ ಮಲ್ಲಿಗೆ ಹುಟ್ಟಿತ್ತು ಮಳದಾಗ ಹಗ್ಗೆ ಯಾವಲ್ಲಿ ಹುಟ್ಟ್ಯಾವು ಕಾಣಿ ಮಗ್ ಯಾವಲಿ ಹುಟ್ಟೆವು ಹಗ್ ಮಗ್ಗಳು ಹುಟ್ಟ್ಯಾವು ತಮ್ಮ ಉಂಡಾಡಗೌಡನ ಮಣಿಯಲ್ಲೇ ಒಕ್ಕಲತನದ ರೀತಿ ಹುಟ್ಟಿತೋ ಮುದ್ದುಗೊಂಡನ ಮಣಿಯಲ್ಲೇ ಒಕ್ಕಲತನದ ರೀತಿ ಹುಟ್ಟಿತೋ ಮುದ್ದುಗೊಂಡನ ಮಣಿಯಲ್ಲಿ ಅಂತ ನಮ್ಮ ಹಿಂದಿನ ಹಿರಿಯಾರು ಹೇಳ್ಕೋತಾ ಬಂದಾರ ಈ ಮಾತುಗಳನ್ನ ನಾವೆಲ್ಲ ನೆಪಣ್ಯಾಗ ಇಟ್ಕೋಬೇಕು ಈ ಮಾತ ಯಾಕಂದ್ರೆ ಹಾಡುಗಳು ಮಾತುಗಳು ನೋಡು ನಮ್ಮ ಹಿರಿಯಾರು ಹೇಳಿದ ಮಾತ ಯಾರು ನೆಪ್ಪಣೆಯಾಗಿ ನಿಮ್ಗೊಂಡು ಹೇಳ್ತಾನೆ ತಾಯಿ ತಂದಿ ಮಾತು ಯಾವ ಮಕ್ಕಳು ಕೇಳ್ತಾರೋ ಅವರು ಹತ್ತು ಮಂದಿ ಒಳಗೆ ನೆತ್ತ ಹೌದು ಅನ್ಸ್ಕೋತಾರ ತಾಯಿ ತಂದಿ ಮಾತು ಯಾವ ಮಕ್ಕಳು ಕೇಳ್ತಾರ ಹತ್ತು ಮಂದಿ ನೆತ್ತ ಹೌದು ಅನ್ಸ್ಕೋತಾರ ತಾಯಿ ತಂದಿ ಮಾತು ಕೇಳಲಾರ್ದ ಮಕ್ಕಳು ಹೇಸಿಗೆ ವರ್ಷದ ಅರಿವಿಗತೆ ಮೂಲೆ ಆಗ್ಬಿಡ್ತಾವ ಇಷ್ಟು ಮಾತ್ರ ಕರೆ ಹೆಣ್ಮಕ್ಳಾಗ್ಲಿ ಗಂಡ್ ಮಕ್ಕಳಾಗ್ಲಿ ಎಲ್ಲರೂ ಒಂದ ಯಾರಿಗೂ ಹೆಚ್ಚಿಲ್ಲ ಯಾರಿಗೂ ಕಮ್ಮಿಲ್ಲ ಇಲ್ಲ ಆದರೂ ಹೆಚ್ಚು ಕಮ್ಮಿ ಹೆಣ್ಮಕ್ಳು ತಾಯಿ ತಂದೆ ಮಾತು ಕೇಳ್ತಾರೆ ಹೆಚ್ಚು ಕಮ್ಮಿ ಅವರು ತಾಯಿ ತಂದೆ ಅಂತ ನಮ್ಮ ಗಂಡು ಮಕ್ಕಳು ಕಂಪ್ನಿನ ಭಾಳ ಮಜಾ ಇರ್ತೈತಿ ಅದಕ್ಕೆ ಅವರ ಒಳ್ಳೆ ಇದ್ರೆ ಅಂದ್ರೆ ಎಲ್ಲ ಸುದ್ದಿರ್ತೈತಿ ಎಲ್ಲ ಸುದ್ದಿರ್ತೈತಿ ಮತ್ತು ನಾವು ಅದ್ರಾಗ ಅರ್ಧ ಮುರ್ಧ ಮಾಡಿದೆ ಅಂದರೆ ಏನೂ ಉಳಿಯಂಗಿಲ್ಲ ಒಳ್ಳೊಳ್ಳೆಯವರು ಆದ್ರಪ್ಪ ಇಲ್ಲಿ ಉಳ್ಳ್ಯಾಡಿ ಕಲ್ಯಾಣ ಇವ್ರಂಗೆ ನೀವ್ಯಾಕೆ ಯಾಕೆ ಹಿಂಗೆ ಅಳ್ತೀರಿ ಕಾಯಬೇಡಿ ರಾಜರಾಜರು ಬಡದ ಸತ್ರು ಕತ್ತಿ ಹಿಡ್ಕೊಂಡ ತುಡುಗರ ತುಡುಗರ ಕೂಡಿ ತಿಂದ್ರು ಹಾದಿ ಬಡ್ಕೊಂಡ ಗಡ್ಡ ಬಿಟ್ಟ ಗುಡ್ದ ಕುಂತ ಮಾಡ್ಯಾರ ಜಪ್ತಪ್ಪ ಅಂತ ಅವರು ಕಾಣದಂಗ ಹೋಗ್ಯಾರ ಗಪ್ಚುಪ್ಪ ಚಪ್ಪ ಮಸೀದಿ ಮಂದಿರ ಗುಡಿಗಳು ಕಟ್ಟ್ಯಾರ ಮನ್ಸಿಗೆ ವ್ಯಾಸಲಿಲ್ದ ಪುರಾಣ ಕುರಾಣ್ ಪೈಬಲ್ ಬರ್ದಾರ ಕಣ್ಣಿಗೆ ನಿದ್ದಿಲ್ಲ ನಮ್ಮ ಜಾತಿ ಹಚ್ಚೋ ನಿಮ್ಮ ಜಾತಿ ಹಚ್ಚೋ ಜಾತಿಯ ಹುಚ್ಚ ಎಲ್ಲಾರನ್ನೂ ಸುಡಾಕ ಹತ್ತೈತಿ ಪಟ್ಟಿಯ ಕಿಚ್ಚ ಒಂದೇ ಮನಿಯ ಅಂಗಳದಾಗ ಕೂಡಿ ಆಡೋಣ ಜಾತಿ ಭೇದದ ಬೇಲಿ ದಾಟಿ ಬಾಳಿ ಬದುಕು ಒಳ್ಳೊಳ್ಳೆಯವರು ಹಾದರಪ್ಪ ಇಲ್ಲಿ ಉಳ್ಳಾಡಿ ಕಲ್ಯಾಣ ನೀವು ಯಾಕೆ ಹಿಂಗೆ ಅಳ್ತಿರಿ ಕಾಯಿಬೇಡಿ ಅಂತ ನಾವೇನವ್ರ ನಾವು ನೀವು ಬೇಕಾದ ಹೆಂತ್ ಈ ಮಣ್ಣಿನೊಳಗೆ ಮಣ್ಣಾಗಿ ಹೋಗ್ಯಾರ ಎಲ್ಲರೂ ಹೌದಣ್ಣವರು ಅಲ್ಲಣ್ಣವರು ಎಲ್ಲರೂ ಒಂದಿನ ಮಣ್ಣಿನ ಗುಡ ಮಣ್ಣು ಈ ಜನ್ಮ ಯಾರು ಸ್ಯಾರ್ಥಕ್ಕಲ್ಲ ನೋಡ್ರಿ ಸಿದ್ದೇಶ್ವರ ಅಪ್ಪಗಳು ಸಿದ್ದೇಶ್ವರ ಅಪ್ಪಗಳು ಎಂಥ ಮಹಾತ್ಮರು ಅವ್ರಿಗೆ ನಮಗೆ ಹುಡುಕಿದ್ರೆ ಸಿಗ್ತಾರೆ ಇಬ್ರಾಹಿಂ ಸುತಾರ್ ಅವರು ಅವ್ರು ನಮಗೆ ಈಗ ಹುಡುಕಿದ್ರೆ ಸಿಗ್ತಾರ ಇಲ್ಲ ಅವರೆಲ್ಲ ಕಳ್ಕೊಂಡು ಹಾದು ಇನ್ನು ನಾವು ಭಾಳ ದೊಡ್ಡ ಅಪ್ಪ ಇವ ಮ್ಯಾಲಿನ ಸಹಕಾರ ಭಾಳ ದೊಡ್ಡ ಅಪ್ಪ ಇವ ಮ್ಯಾಲಿನ ಸೌಕಾರ ಎಂತ ದೊಡ್ಡದ ಕಟ್ಟಸ್ಯಣ್ಣಪ್ಪ ನಾಟಕ ಥಿಯೇಟರ ಭೂಮಿ ಮ್ಯಾಲೆ ಆಕಾಶ ಒಂದು ಹೊಚ್ಚಿಗೆ ಮಾಡ್ಯಾಣು ಸೂರ್ಯ ಚಂದ್ರನ ಬೆಳಕು ಮಾಡಿ ಥಿಯೇಟರ್ ಕಟ್ಟ್ಯಾಣು ಕಷ್ಟ ಸುಖದ ಪರದೆ ಹಿಂದ ಏರಿ ಇಳುವತೈತಿ ಒಳ್ಳೇದು ಕೆಟ್ಟದ ಪೇಟಿ ತಬಲಾ ಆಡ್ದಾಗ ನುಡತೈತಿ ದಿನಕ್ಕೊಂದ ಜೀವನದಾಗ ಹೊಸ ಕತಿ ಬರದ ಎಲ್ಲ ಮಂದಿನ ಆಟಕ್ಕೆ ತಂದ ಹೆಚ್ಚಾಣು ಕರೆದ ஜோட மாட்ட ஆட்ட கம்பனி தியேட்டர் கல்ல மாலக்காட் பந்தே வாசியது பண்ண ஹாஸ்கண்ட ஆட்ட முக மேல்த்து எல்லாம் தோழ்கண்ட ஆட்டோத கம்பனியாக தியேட்டர் மாலக்காரி கண்டில்ல ஆட்டத கம்பனி தியேட்டர் நெட் அவன ஆட்ட மாட பந்தே வசத ஆட்ட முக மேல்த்து எல்லாம் தோழ்கண்ட ಅವ ಹೇಳಿದಂಗೆ ನಾವು ನೀವು ಆಟ ಇಲ್ಲಿ ಆಟ ಮುಗಿದ ಮೇಲೆ ಥಿಯೇಟರ್ ಬಿಟ್ಟ ಹೋಗುದು ಬರೀಗೈಲಿ ಬಿಳಿಗಿ ಊರ ಬಿದ್ರಿ ಸಿದ್ದಪ್ಪ ಕಟ್ಟಿದ ಹಾಡಿಗೆ ಥೇಟರ್ ಮಾಡ್ಲಕ್ ಕುಲ್ಕುಲು ನಗತಾನ ಖುಷಿಯಾಗಿ ಮನ್ಸಿಗಿ ಥೇಟರ್ ಮಾರ್ಲಕ್ ಕುಲ್ಕುಲು ನಗತಾನ ಖುಷಿಯಾಗಿ ಮನ್ಸಿಗಿ ಅಂತ ಹೇಳ್ತ ಇವತ್ತಿನ ಕಾರ್ಯಕ್ರಮದಾಗ ನನಗೆ ಕರೆಸಿರಿ ನೀವೆಲ್ಲ ದೇವ್ರ ಗೊತ್ತಿ ಕೂತಿರಿ ನಾವಿದ್ದ ಯಾವ ಹೇಳ್ತಾಳ ಎಲ್ಲ ಗುಡಿಯಾಣ ದೇವರು ಈಗ ಕಚೇರಿ ಹೊಂಟಾವು ಎಲ್ಲ ಗುಡಿಯಾಣ ದೇವರು ಈಗ ಕಚೇರಿಗೆ ಹೊಂಟಾವು ಕಚೇರಿಗೆ ಹೋಗಿ ಪೊಲೀಸರ ಮುಂದೆ ಫಿರ್ಯಾದಿ ಕೊಟ್ಟಾವೋ ಒಂದೊಂದು ದೇವರ ಎರಡು ಮೂರು ವಕೀಲ ನಿಟ್ಟಾವೋ ವಕೀಲ ನಿಟ್ಟ ಕೋರ್ಟಿನಾಗ ಕೇಸು ನಡೆಸಾವೋ ದೇವರ ಇಚ್ಚಿ ಸಾಕ್ಷಿ ಹೇಳು ಭಕ್ತರು ನುಟ್ಸಾವೋ ಭಕ್ತರ ಕಾಣಿಕೆ ಕಚೇರಿ ಕೊಟ್ಟಿ ಲಂಚ ಕೊಟ್ಟಾವೋ ಬ್ಯಾಳಿ ಬೆಲ್ಲ ಹೋಳಿಗೆ ಹೋಗಿ ಕುರಿ ಕಾಣ ಕೋಳಿ ತಿಂದಾವೋ ಉಂಡು ತಿಂದ ದೇವರಿಗೆ ಜಗಳಕ್ಕೆ ನಿಂತಾವೋ ಮಠ ಮಂದಿರ ಮಸೂತಿ ದೇವರು ದೇವರೆಲ್ಲ ಬೈಲಿಗೆ ಬಂದಾವೋ ಹಾದಿ ಮ್ಯಾಗ ಜಗಳ ಕೋಟ್ ಕಟ್ಟಿ ಎತ್ತಾವೋ ಮಣಸಿನ ಗುಡಿಯನ್ನ ದೇವರ ಮಂಗ ಮಾಯ ಆಗ್ಯಾವು ಬೆಕ್ಕಿನ ಜಗಳದ ಬೆಣ್ಣಿ ಮಂಗ್ಯ ತೂಕ ಮಾಡ್ಯಾವು ಬೀಳಿಗೆ ಬಿದಿರಿ ಸಿದ್ದಪ್ಪ ಕಟ್ಟಿದ ಹಾಡ ಕೇಳ್ಯಾವು ಕಟ್ಟಿದ ಹಾಡ ಕರೆ ಅಂತ ಕೈಯ ಎತ್ತ್ಯಾವು ಕಟ್ಟಿದ ಹಾಡ ಕರೆ ಅಂತ ಕೈಯ ಎತ್ತ್ಯಾವು ಅಂತ ಹೇಳ್ತಾ ಇವತ್ತ ಮಹಾತ್ಮರ ಪುಣ್ಯತಿಥಿ ಮಾಡ್ತೀರಿ ಮಾಡಿರಿ ಅವ್ರು ನೆನಪು ಮಾಡ್ಕೊತೀರಿ ಮಾಡ್ರಿ ಯಾರೂ ಬೆಳೋದಿಲ್ಲ ಆದರೆ ನಮ್ಮ ದೇವ್ರು ನಿಮ್ಮ ದೇವ್ರು ಹಾಂಗ ಹಿಂಗೆ ಅಣಬ್ಯಾ ಎಲ್ಲರ ದೇವ್ರು ಒಬ್ಬನೂ ಅದ ದೇವ್ರಂತೂ ಬ್ಯಾರೇ ಇಲ್ಲೋ ಇಲ್ಲ ಮತ್ತು ದೇವ್ರು ಭಾಳ ಶಾಣಿ ಅದನ್ರಿ ನೀವು ಯಾವ ಹೆಸ್ರಲ್ಲೇ ಓದಿರ್ತೀರಿ ಆ ಹೆಸ್ರಲ್ಲೇ ಹೂ ಹತ್ತ ಆ ದೇವ್ರ ಹಂಗೆ ನೀವು ಯಾವ ಹೆಸ್ರಲ್ಲೇ ಓದಿರ್ತೀರಿ ಆ ಹೆಸ್ರಲ್ಲೇ ಹೂ ಹತ್ತ ಆ ಒಬ್ಬನೂ ಅದ ಬ್ಯಾರೇ ಇಲ್ಲೇ ಇಲ್ಲ ಇಲ್ಲೇ ಇಲ್ಲ ದೇವ್ರು ಹಸ್ದಾಗ ಹಸಿದಾಗ ಅಣ್ಣನ ದೇವರ ನೀರಡಿಸಿದಾಗ ನೀರಿನ ದೇವ್ರ ಕಷ್ಟದಾಗ ಬಂದಂತ ಸುಖನ ದೇವರ ದುಡಿದು ಉಣ್ಣ ಒಂದು ಭಗವಂತನ ಬುತ್ತಿ ನಾವೆಲ್ಲ ಧರ್ಮದಿಂದ ದುಡಿದು ಧರ್ಮದಿಂದ ನಡೆದು ಬದುಕಬೇಕು ಅಂತ ಹೇಳ್ತ ಏನು ಒಳ್ಳೆಯವ ಯವ್ವ ನನ್ನ ಗಂಡ ಏನು ಒಳ್ಳೆಯವ ಯವ್ವ ನನ್ನ ಗಂಡ ಕುಲು ಕಂಡ ಅತ್ತೆ ನನ್ನ ಮ್ಯಾಲಿ ಬಾಳ ಸಿಟ್ಟ ಗುರುಗುಟ್ಟಿ ನೋಡ್ತಾಳ ಕಣ್ಣ ಬಿಟ್ಟ ಮಾತುಗೊಮ್ಮಿ ಮಾಡ್ತಾಳ ನನ್ಗೂಡು ಜಗಳ ಯಾವಾಗ ನನ್ನ ಬಡಿಸೇನಂತಾಳ ಬೇಕತ್ತ ನುಚ್ಚ ಮಾಡ್ಯಾಳ ಗಂಟ ಮಗನ ಮುಂದ ಹೇಳ್ತಾಳ ಸುಳ್ಳ ಪಂಟ ತಾಯಿಯ ಮಾತಿನಾಗ ತಿಳಿದ ನರ್ತ ನನ್ನ ಗಂಡ ಮಾಡ್ಯಾನ ಒಂದು ಬ್ಯಾರೆ ಬೇತ गंडगच्ची गची हा कि बड़की हिड़दा ತಾಯಿ ಕಡೆ ಬೆಣ್ಣ ಮಾಡಿ ಕಣ್ಣ ಹೊಡೆದ ಸಿಟ್ಟು ಮಣ್ಣು ಒಳಗೆ ನನ್ನ ಕರ್ಕೊಂಡೋಗಿ ಬಾಗಲ ಹಾಕಿ ಬಡು ತಾನು ತೆಲುಗಿ ಬಾಗಿ ಬಾಗಿಲದೊರ್ಗ ನೆಡ್ದೆವ್ವ ಅತ್ತಿ ಬಬ್ಬಾಟ ಒಳಗೆ ನಮ್ದು ಮುಗಿದು ಹೋತ ಪ್ರೀತಿ ಚೆಲ್ಲಾಟ ಅತ್ತಿ ಕಿದ್ದರ ನನಗೇನು ನನ್ನ ಗಂಡ ನನ್ನ ಮ್ಯಾಲೆ ಜೀವದಾನೋ ಗಂಡಿದ್ದರಿರ್ಬೇಕ ಎಂತಾವ ಹಿರಿಹಳ್ಳಿ ಅಂತ ಗುಣದಾವ ಹೆಣ್ಣಿನ ಇನ್ನ ಜನ್ಮಕ್ಕೆ ಇನ್ನೇನು ಬೇಕ ಬಾಳೆದಾಗ ಗಂಡು ಒಬ್ಬ ಒಳ್ಳೆವ್ ಸಾಕ ಏನು ಒಳ್ಳೆವ ಯವ್ವ ನನ್ನ ಗಂಡ ಕುಲುಕುಲು ನಗು ನನ್ನ ಕಂಡ ಕುಲುಕುಲು ನಗು ನನ್ನ ಕಂಡ ನಮ್ಮ ಬದುಕಿದಾಗ ಹಿಂಗೆ ತಂಗಿ ಬಾಳೆ ಮಾಡ್ಕೋತ ಮತ್ತು ಮುದುಕರು ಹಂಗೆ ಇರ್ತಾವ್ರಿ ಮುದುಕರು ಬೆರೆಕಿರ್ತಾರ ಜಗಳ ಹತ್ ಸವರು ಅವ್ರ ಬಂದ ಆರ್ಸ ಅವರು ಮತ್ತು ಹಿಂಗೆ ಕಡ್ಡಿ ಕೊರಿ ಅವರು ಅವ್ರ ನೀರು ಹಾಕೋರು ಅವ್ರ ಎಲ್ಲ ಊರಾಗ್ರಿ ಮತ್ತೆ ಒಂದೇ ಊರಾಗ ಮುದುಕರ ಬಾ ಮದ ನಮ್ಮ ಒಂದೊಂದು ಮಂದಿ ಹೇಳ್ತಾರೆ ಮುದುಕರಿದ್ದು ಮಣಿ ಮೂರ ಬಟ್ಟಿ ಅಂತ ಹೇಳ್ಕೊಂಡು ಈ ಮಾತು ಒಂದು ಮಾತು ಒಂದು ಬಿಟ್ಟಿದ್ದಿ ಒಂದು ಮುದುಕಿ ಒಂದು ಮುದುಕಿ ಅದು ಗಣಪತಿ ಹಬ್ಬದಾಗ ಮುದುಕಿ ಏನು ಏನಂತಾಳೆ ಆ ಸಸಿಗಳು ಜಗಳ ಕತ್ತಾಳೆ ಸಿದ್ಧಾತ್ಕ ಅಂದದ್ದು ಬರೆಯ ನೋಡಿ ಮುದುಕರಿದ್ದ ಮಣಿ ಮೂರ ಬಟ್ಟೆ ನೀನೇ ನನ್ನ ಬಡಿಸಿ ಹೇಳಿ ಅವ್ರು ಅತ್ತಿಗೆ ಬಿಟ್ಟ ಅಂದು ಅಂದ್ಕೂಡ ಮುದುಕಿ ನಿನ್ನ ಮುಂದೆ ಹೇಳ್ತೇನೆ ಬತ್ತರಿ ಮನೆಯಾಕೆ ಕೂತಿದ್ನಿ ಏನು ಮಾಡೋಕೀವ ಅಂದ್ರೆ ಬಾ ಅಜ್ಜಿ ಯಾಕೆ ಬಂದು ಹಿಂಗೆ ಹಿಂಗೆ ಮಾಡಿ ಎಷ್ಟು ಮಣಿ ಎಡಗಾಲು ಮಾಡಕ್ಕೆ ಬೇಕತ್ತು ಮಾಡೀನಿ ಅಂದ್ರೆ ನನಗೆ ನಾ ಯಾರು ಮಣಿ ಎಡ್ಗಾಲು ಮಾಡೀನಿ ಅಲ್ಲೋ ನಮ್ಮ ಹುಡುಗಿಗೆ ಬಂದು ಮುದುಕಿದ ಮಣಿ ಮೂರ ಬಟ್ಟೆ ಅಂದು ನಾನು ಒಳಗೆ ಮನೆಯಾಗೆ ಕರ್ಕೊಳ್ರಿ ಅತ್ ಹತ್ತು ಬತ್ತು ಯಮ್ಮ ಜಗಳ ಹಚ್ಚರ್ಗಂದಿ ನಾನು ನಿನಗೆ ಕಣ್ಣಲಿ ಅಂತ ಹಂಗೆ ಒಂದು ಮಾತ ಏನೆಲ್ಲ ಮಾಡ್ತ ಒಮ್ಮೆ ಜಗಳಾನೂ ಹಸ್ತೈತಿ ಒಂದು ಪ್ರೀತಿನೂ ತರಿಸ್ತೈತಿ ಬಾಲ್ಯಕ್ಕೂ ಹಸ್ತೈತೆ ಅದಕ್ಕೆ ಹಿರಿಯರಿಲ್ಲದ ಮ ಮಣಿ ಅಲ್ಲ ಗುರು ಇಲ್ಲದ ಮಠ ಅಲ್ಲ ಅಂತ ನಮ್ಮ ಹಿರಿಯರು ಹೇಳ್ಯಾರು ಮಣಿಯಾಗ ಹಿರಿಯರು ಇರ್ಬೇಕು ನಾವು ಸುಮ್ಮನೆ ತಾಸಿಗೆ ಒಂದು ಮಾತು ಹತ್ತಿರ್ತೇವೆ ಅಚ್ಚಿ ಹೊಣಿಯಾಗಿನ ಶೆಟ್ಟಾರ ಮುದುಕಿ ತೀರಾಮ ಬೆರ್ಕಿ ನಮ್ಮ ಕಾಳ ತಾಳತ ಬರೀ ಕಂಕ ಹಾಕಿ ಕಮಟ ಬೆಲ್ಲ ಜಿಗಿಟ್ಟಿ ಕಿಶಾಗಿಟ್ಟು ಕಳಿಸಿ ತರ್ಸ್ಕೊಳ್ಳಾಕಿ ನಮ್ಮ ಹೊಲ್ಲ ಸಕ್ರಿ ಸಕ್ರೆ ಮುಕ್ಕ್ರಿ ಬೆಳೆಸಿ ಸನ್ಸು ಮಾಡಿ ನನ್ನ ಗೌಡರ ಗಿಡಕ ಹುಣಸಿಕಾಯಿಗೆ ಕಳಿಸಿ ತಮ್ಮ ಮನ್ಯಾಗ ಸುಮ್ ಮಾಡಿ ನನಗೆ ಲತ್ತಿ ತಿನಿಸಿ ಸಂಚು ಮಾಡಿ ನನ್ನ ಗೌಡರ ಗಿಡಕ ಹುಣಸಿಕಾಯಿಗೆ ಕಳಿಸಿ ತಮ್ಮ ಮನ್ಯಾಗ ಸುಮ್ಮ ಮಾಡ ನನಗೆ ಲತ್ತಿ ತಿನಿಸಿ ಸಣ್ಣ ಹುಡುಗರು ಆಗ ನಮಗೇನು ಇರ್ಬೇಕು ತಿಳುವಳಿಕಿ ಎಲ್ಲ ಮಾಡಿದೆವು ಬೆಲ್ಲಕ್ಕಾಗಿ ನಮ್ಗೆ ಅದ ದೊಡ್ಡ ಗಳಿಕೆ ಏನೋ ಆಗಲಿ ಒಂದು ಹೊತ್ತಿಗೆ ಅದ ಮುದುಕಿ ಬೇಸಿ ಕಡ್ಡಿ ಅವರಿಗೊಂದು ಒಂದು ದುಡ್ಡ ಕೊಡುವುದಿಲ್ಲ ಮುದುಕಿಯೇ ಹಿರಿ ಸ್ವಾಸಿ ಹಣ್ಣ ತಮಾಟಿ ಬಲತ ಬೊಟಾಟಿ ತುಂಬ ಕೊಟ್ಟ ಬುಟ್ಟಿ ತಂದ ಕೊಟ್ಟ ತಿಂದ ಹೋಗವ ಬೆಣ್ಣಿ ಬಿಸಿ ರೊಟ್ಟಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಹೀಗೆಲ್ಲ ಅಂದ್ರೆ ಚಂದ ಮದ್ವಿ ಅಂದ್ರೆ ಚಂದ ಹಾಡಿದ್ರ ಹಾಡಿದ್ರ ಮದ್ವಿ ಅಂದ್ರೆ ಚಂದತ್ತ ಸತ್ತಾಗ ಕೂತ್ ಅತ್ರ ಹೆಣ ಚಂದ ನಮ್ಮ ಹಿರಿಯಾರ್ ಹೇಳ್ತಿದ್ರು ಈ ಮಾತು ನಮ್ಮ ಹಿರಿಯಾರು ಹೇಳ್ತಿದ್ರು ಇನ್ನೊಂದು ಹೇಳ್ತಾರೆ ಯಾವ ಅಂದ್ರೆ ನಿಜವಾಗ್ಲು ಈ ಸಣ್ಣ ಮಕ್ಕಳಿಗೆ ನಮ್ಮ ತಾಯಿಗಳು ಅವಾಗ ಹೇಳ್ತಿದ್ರು ಹೆಣ್ಮಕ್ಳು ಹೆಣ್ಮಕ್ಳು ಹೆಣ್ಮಕ್ಕಳು ಆದಾಗ ಆ ನಾಕರಾಗ ನಾಕ್ ಬಂಕಿ ಬುತ್ತೊಟ್ಟು ತಂದಾಗ ಆ ಗಡಿಗೆ ಪೂಜೆ ಮಾಡಿದಾಗ ಆ ಹೆಣ್ಮಕ್ಳು ಈಗೆಲ್ಲ ಟಿವಿಯಾಗ ಟಿವಿಯಾಗ ನೋಡಿ ಹೆಣ್ಣ ಗಂಡ ಹೇಳ್ತಾರೆ ಈಗ ಅವಾಗ ನಮ್ಮ ಹೆಣ್ಮಕ್ಳಿಗೆ ಏನು ಗೊತ್ತಿತ್ತು ಏನೂ ಗೊತ್ತಿದ್ದಿಲ್ಲ ಈ ದಿನ ಅಂತ ಹೇಳ್ತಿದ್ರು ಅವಾಗ ನಮ್ಮ ಹೆಣ್ಮಕ್ಳು ಹೇಳ್ತಿದ್ರು ಹೆಂಗೆ ಹೇಳ್ತಿದ್ರು ಅಂದ್ರೆ ಆ ಎಂಬಲಗಡಿಗೆ ಪೂಜೆ ಮಾಡಿ ಆಕಿನ ಊಟ ಕುಂದರ್ಸಿದ್ರ ಅಂದ್ರೆ ಆಕಿ ಹುಗ್ಗಿ ತಾಡಿನ ಕೈ ಇಟ್ಟರೆ ಗಂಡ್ ಹೊಡುತ್ತಾಳ ಕರ್ಜಿಕಾಯಿ ಹಿಡಿದ್ರು ಹೆಣ್ಣು ಹಾಡುತ್ತಾಳ ಅಂತೇಳಿ ನಮ್ಮ ಹಿರಿಯರ ಅವಾಗ ಹೇಳ್ತಿದ್ರು ಹೌದಲ್ಲ ಕರೆ ಹೆಣ್ರ ತಾಯಿಗಳ್ರಿ ಹೇಳ್ತಿದ್ರು ಅದನ್ನು ನಮ್ಮ ತಾಯಿಗಳು ಹೇಳ್ತಿದ್ರು ಅವಾಗ ಹೇಳ್ತಿದ್ರು ಮತ್ತಿನ್ನೊಂದು ಈಗ ಕೈಲಾಸದಾಗ ಮ್ಯಾಲೆ ಸತ್ತವ್ರು ಇವತ್ತು ಸತ್ತವ್ರು ಇಂಥ ಇಂಥ ಪ್ರಾಣಿ ಒಳಗೆ ಅವನ ಜೀವ ಹೋಗೈತಿ ಅಂತೇಳಿ ಇಲ್ಲೇ ಕುತ್ತಲ್ಲೇ ನಮ್ಮ ಹಿರಿಯರು ಹೇಳ್ತಿದ್ರು ಎಂತ ಮಾತು ಅಂದ್ರೆ ಅವಾಗ ಆ ಸತ್ತ ಮೂರು ದಿವ್ಸಕ್ಕೆ ತೌಡು ಕುಟ್ಟಿ ಜೋಳದ ತೌಡ ಗೋಧಿ ತೌಡ ಕುಟ್ಟಿ ಅದನ್ನ ಅದ್ರಾಗ ಒಂದು ಪಣತಿ ಇಟ್ಟ ದೀಪ ಹಚ್ಚಿ ಆ ಗೋಳು ಮ್ಯಾಗ ಆ ಪಣತಿ ಇಟ್ಟ ಒಂದು ದೊಡ್ಡ ಹೆಡ್ಗೆ ಮುಚ್ಚಿದ್ರ ಆ ದೊಡ್ಡ ಹೆಡ್ಗಿ ಮುಚ್ಚಿದ್ರ ಆ ತೌಡ್ದೊಳಗೆ ಆ ಬೆಕ್ಕಿನ ಹೆಜ್ಜಿ ನಾಯಿ ಹೆಜ್ಜಿ ಕೂಸಿನ ಹೆಜ್ಜಿ ಮೂಡ್ತಿದ್ದು ಆ ಹೆಜ್ಜೆ ಮೂಡ್ತಿದ್ದು ಅತ್ತ ಅವ್ರ ಇವ ಇಂಥ ಜಾತ್ಯಾಗ ಹುಟ್ಟತಾನಂದ್ ಮುಂದೆ ಇಂಥ ಜಾತ್ಯಾಗ ಅವ್ನ ಜೀವ ಹೋಗ್ಯ ನೋಡತ್ತೇಳಿ ಇಲ್ಲೇ ಕುತ್ಕೊಂಡ ಹೇಳ್ತಿದ್ರು ಇಲ್ಲೇ ಕುತ್ಕೊಂಡ ಹೇಳ್ತಿದ್ರು ಈಗೇನು ಹದಿನಾರು ಮಂದಿ ಹದಗಾರ ಕೂಡಿ ಚರ್ಮ ಹದ್ಗೆಡ್ ಸಿಟ್ಟಾಗ್ಬಿಟ್ಟೈತಿ ಭಾಳ ಹೆಂಗಂದ್ರೆ ಸಾಲಿ ಕೊಲ್ತಾರೆ ಕಂಡಾಪಟ್ಟಿ ಏನು ಗೊತ್ತಿಲ್ಲ ಅವಾಗ ನಮ್ಮ ಹಿರಿಯಾರ ಬದುಕ್ರೆ ಇಲ್ಲೇ ಗೌಂಟಿ ಹೋಗಿ ಹಿಂಗೆ ಹಿಡಿದು ನೋಡಿದ್ರೆ ಹಿಂಗ ಇದು ಆಗೈತೆ ಹೇಳ್ತಿದ್ರು ಕಾಮಣಿ ಅಂದ್ರೆ ಹಿಂಗೆ ಹಿಂಗೆ ಉಗುರು ಹಿಡಿದು ನೋಡಿದ್ರೆ ಕಾಮಣಿ ಅಂತ ಹೇಳ್ತಿದ್ರು ಆ ಬರೀ ಕೈ ಹಿಡ್ದು ನೋಡಿದ್ರೆ ಈ ಹುಡುಗಿ ಈಸ್ರ ಈ ಇಟ್ಟ ದಿವಸ ಆಗೈತಿ ಹೆಣ್ಣು ಮಾಡಿ ಅಂತ ಹೇಳ್ತಿದ್ರು ಅಂತ ನಮ್ಮ ಹಿರಿಯಾರು ಈಗೆಲ್ಲ ಆ ಶಾನು ಬಂದ ಭಾಳ ಮಂದಿ ಹೂಡ್ಕೆಂದ ಹೇಳ್ತಾರ ಏನೂ ಇಲ್ಲ ತಾಯಿ ಮಕ್ಕಳ ಜೋಡ ತಾಳಿ ಸಾಮನ ಜೋಡ ನಾನು ನಮ್ಮವ್ವ ಜೋಡ ನಾನು ನಮ್ಮವ್ವ ಸರಿ ಜೋಡಿಲಿ ಬರುವಾಗ ಬಾಗಾದಿರ ಬಾಯಿ ಬಿಡುತ್ತಾರೆ ಮಾತು ಮಾತ್ ನನ್ನವಣ್ಣ ತಾಯಿ ಹಣ್ಣ ಹಗಲ್ಕಾಯಿ ಅಣ್ಣ ಬಂದಾವ ಕೊಣಬಾರ ಅಣ್ಣ ಬಂದಾವ ಕೊಣಬಾರ ಹೆಣ್ಣಿನ ಹರ್ಲಿ ಬಂದಾವ ಹೊರಬಾರ ಹೆಣ್ಮಕ್ಳು ಎಂತ ಚಂದ ಅಂತಿತ್ತ ಓಡಿ ಹೋಗಲು ಬೇಡ ಗಾಡಿ ಜಿಗಿಯಲ್ಲಿ ಬೇಡ ಗಾಡಿಯ ತೆಳಗ ತಿಳಿ ನೀರ ಗಾಡಿಯ ತೆಳಗ ತಿಳಿ ನೀರ ತಿಳಿದಂಗ ತಿಳ್ಕೋರಿ ನಿಮ್ಮ ಮಣದಾಗ ಹಸುನುಳ್ಳ ಇವತ್ತಿ ಮಸಿ ಮಾಡಿ ಕೆಡಿಸ್ಯಾಳ ಹಸಿಗೇಡಿ ಕೂಡ ಗೆಳತನ ಮಾಡಿದ್ರ ಬಿಸಿಲಾಗ ದಾರಿ ಎಟ್ಟು ಹತ್ತಿ ಅಂತಿಂತ ಮಾತು ಹೇಳ್ತಿದ್ರೆ ಅಂತ ಹಣ್ಣ ಹಾಕಿ ಅಂತಿಂತ ಮಾತುಗಳನ್ನ ಗಂಡ ಹೇಳ್ತಿದ್ರ ಹಣ್ಣ ಹಾಗಲಕಾಯಿ ಎಣ್ಣೆಗ ಎಣ್ಣಾಗ ಕರ್ದೀನಿ ಗಂಡಗೆ ಹೇಳ್ತಿದ್ರು ಒಂದು ಅವನು ಹೊರಗಿನ ಚಾಳಿ ಗೊತ್ತಾದ್ರೆ ಅವಾಗ ಬಾಳೆ ಬಿರ್ಸಿಲಿ ಜಗಳ ಮಾಡ್ತಿದ್ದಿಲ್ಲ ಈಗಿನ ಗೊತ್ತ ರಂಬಟ್ ಮಾಡ್ತಿದ್ದಿಲ್ಲ ಅವ್ರು ಹೆಂಗೆ ಹೇಳ್ತಾರೆ ಹಣ್ಣ ಹಾಗಲಕಾಯಿ ಎಣ್ಣಾಗ ಕರ್ದೀನಿ ತಂದಾರ ತಿಂದಾರ ನೋಡ ಹದಗಾರ ನನ್ನ ಮ್ಯಾಲೆ ತಂದಾರ ನೋಡ ಸೌತಿನ ಅಂತ ಹೇಳ್ತಾರೆ ಎಷ್ಟು ಮಾತನೇಗಡ ನಾಯಿ ಬಾಲೋ ಡಂಕ ನಾಗರ್ ಹಿಡಿಯೋ ನ್ಯಾಯ ಹರಿಯವಣ್ಣ ಮಣಿ ಡಂಕ ನ್ಯಾಯ ಹರಿಯವಣ್ಣ ಮಣಿ ಡಂಕ ಅವ್ರ ಮನೆಯಾಗ ಸ್ವಸ್ತಿ ಇರೋ ಡಂಕ ಇಟ್ಟ ಅವತ್ತ ಬಿಸ್ಕೋತ್ ಎಂತ ಚಂದ ಮಾತು ಹೇಳ್ತಿದ್ರು ಎಂತ ಇದು ಹೇಳ್ತಿದ್ರು ಮತ್ ಗಂಡನ ಹೆಸರು ಹೇಳ್ತಿದ್ರು ಗಂಡನ ಹೆಸರು ಏನು ಕಾಲಾಗ ಪಲ್ಯ ಕಾಲಾಗಿ ಪಿಲ್ಲೆ ಪಲ್ಲೆ ಅವ ಅಲ್ಲೇ ನಾಯಿ ಇಲ್ಲೇ ಹ್ಮ್ ಈಗ ಬೆಳಕಿ ಜಗಳ ಗಂಟ ಗಾಂಡಿದ್ರ ಅವ ಅಲ್ಲೇ ನಾಯಿ ಇಲ್ಲೇ ಹೊಳಿ ಹಚ್ಚಿಕ್ ಅವ್ರ ಹೊಳಿ ಇಚ್ಚಿಕ್ ನಾವು ಹೊಳಿ ಹಚ್ಚಿಕ್ ಅವ್ರೂ ಹೊಳಿ ಇಚ್ಚಕ್ ನಾವು ತೆಳಗಿಳಿಲಿಲ್ಲ ಮಾರಿ ತೊಳಿಲಿಲ್ಲ ಗಂಡ ಗಾಂಡ್ರೆಲಿಲ್ಲ ನನಗೆ ತಿಳಿಲಿಲ್ಲ ಇಂಥವೆಲ್ಲ ನಮ್ಮ ತಾಯಿಗಳು ನಕ್ಕೋತ ಹಾಡ್ಕೋತ ಹಾಡ್ಕೋತನ ನಮ್ಮ ಬದುಕೈತಿ ನಮ್ಮ ಜಾನಪದ ಬದುಕ ಹಾಡಿನಾಗ ನಮ್ಮ ಬದುಕೈತಿ ನೋಡಿ ಎಂಥದ ಹೇಳ್ಕೋತ ಹೋಗಿದ್ರೆ ಕರಿಯ ಸೀರೆ ಹುಟ್ಟ ಕೆರಿಯಾಣಿರಿಗೆ ಹೋದ್ಯ ಕರಿಯ ಸೀರೆ ಹುಟ್ಟ ಕೆರಿಯಾಣಿರಿಗೆ ಹಾದ್ಯ ಕರ್ದ ಕೇಳ್ಯಾರ ಬಲು ಮಂದಿ ಕರದ ಕೇಳ್ಯಾರ ಬಲು ಮಂದಿ ಸೀರೆ ಬರುವಾಗ ನನ್ನ ತಮ್ಮ ಉಡ್ಸಾನೆ ಗಂಡು ಮಕ್ಳು ಏನು ಮಾಡ್ತಾರಂದ್ರೆ ತವ್ರ ಮಳಿಗೆ ಈಗ ನಳ ಪಳ ಬಂದವು ಅವಾಗ ಇದ್ದಿದ್ದಿಲ್ಲ ಬಾಣಿಗೆ ಹಳ್ಳಕ್ಕೆ ವರ್ತಿಗೆ ನೀರು ಹೋಗಿದ್ರೆ ತವ್ರ ಹೋಗಿ ಹೋಗ್ಬಂದ್ರೆ ತವ್ರ ಮಣಿ ಸೀರೆ ಅಂದ್ರೆ ಅದು ನೀರು ಕೊಡ ಇಟ್ಕೊಂಡು ಇದ್ದ ನೀರು ಬತ್ತಕ್ಕೆ ಚೆಲ್ಲಿ ಕೊಡ ತಗೊಂಡು ನೀರಿಗೆ ಹೋಗ್ಬೋದು ಯಾಕಂದ್ರೆ ಸೀರೆ ಯಾವಾಗ ಸೀರೆ ಯಾರು ಕೊಡಿಸ್ಯಾರ ಸೀರೆ ಅಂತ ಚೆಂದೈ ತಂದ್ಬೇಕಾದ್ರೆ ಅದು ನಮ್ಮ ತಾಪ್ ಉಡ್ಸ್ಯಾರ ನಮ್ಮ ಅಣ್ಣ ಉಡ್ಸ್ಯಾನ ನಮ್ಮ ತವ್ರವ್ರು ಹೇಳ್ಕೊತ ಅವಾಗ ಅಕೃತಿ ಪಟ್ಕೋತ ಓದ್ತಾ ಅವ್ರ ಸೀರೆ ನೋಡಿ ಇವ್ರ ಅಕೃತಿ ಪಡ್ದು ಇವ್ರ ಯವ ಅವ್ರ ಅಕ್ಕ ತಗಿ ಎಡ್ಸ ಅವ್ರ ತವ್ರ ತವ್ರ ಮನೆ ಅವ್ರ ಅಕ್ಕಿ ಮ್ಯಾಗೆ ಎಡ್ಸ ನಮ್ಮೂ ಅದ ಯವ ಕೊಟ್ಟಾರು ಕೊಟ್ಟಾರು ಹಾಳಿಲ್ಲ ನಮ್ಮ ಕಡೆ ನೋಡುವಲ್ರುತ್ತಿ ಒಂದು ಹತ್ತಿರ್ತಾರ ಹಂಗೆ ಅನ್ಕೋತ ಒಂದು ನೀವು ಹೆಣ್ಮಕ್ಳು ಹೆಣ್ಮಕ್ಳು ನೀವೆಲ್ಲ ನಮ್ಮ ಬದುಕಿನ ಬಂಗಾರನು ಈಗ ನೋಡ್ರಿ ಗಿಡದೊಳಗಿನ ಮರ ಇರ್ತ ಗಿಡದೊಳಗೆ ಮರ ಹೂವಾ ಕಾಯಿ ಹಣ್ಣ ಎಷ್ಟು ಚಂದ ಕಾಣ್ತಿರ್ತಾವ ಎಷ್ಟು ಚಂದ ಕಾಣ್ತಿರ್ತಾವಂದ್ರ ಅವ್ ಎದರಿಂದ ಗಿಡದಾಗಿನು ಹೂವ ಕಾಯಿ ಹಣ್ಣ ಎದರಿಂದ ಚಂದ ಕಾಣ್ತಿರ್ತಂದ್ರ ಯಾರಿಗೂ ಕಾಣಲಾರ್ದ ಬೇರು ಮುಚ್ಚಿ ಮುಚ್ಚಿರ್ತೈತಿ ಆ ಬೇರಿನ ಶಕ್ತಿಲಿಂದ ಆ ಗಿಡದಾಗ ಅಟ್ಟ ಕಾಯಿ ಹಸ್ರಾಗ ಚಂದ ಇರ್ತೈತಿ ಹಂಗ ಈ ನಮ್ಮ ಊರಾಗ ಮಣಿಗಳು ಚಂದ ಇರ್ಬೇಕಂದ್ರ ತಾಯಿಗಳು ಇತ್ರ ನಿಮ್ಮಿಂದ ನಮ್ಮ ಮಣಿ ನಾವು ಚಂದ ಇರ್ತೇವೆ ನೀವೇನ್ರ ನೀವು ತಲೆ ಕೇಳ್ತೀಯ ಅಂದ್ರೆ ನಮ್ಮ ಒಲಿ ನೀವು ಒಲಿ ಒಲಿ ಕೇಳ್ತೀ ಅಂದ್ರೆ ತಲೆ ಮಕ್ಕಳು ಹೆಣ್ಮಕ್ಳು ಒಲಿಯಾಗ ಸುಟ್ಟಿದ್ರೆ ಎಲ್ಲರೂ ತಲೆ ಮತ್ತೆ ಮತ್ತೇನ ನೀವು ಗಂಗಾಳ ಪಂಗಾಳ ಸೊಪ್ಪು ಅದು ಕೆಟ್ಟ ಈಗ ನಾವು ಗಂಡು ಮಕ್ಕಳು ಹೆಂಗೈತೆ ನಮ್ಮ ಮೇಳ ಅಂದ್ರೆ ಸೌತಿಕ ಹೊಲ ಬ್ಯಾಚ್ಂಗೆ ಸೌತಿಕ ಹೊಲ್ಲ ಬ್ಯಾಚಿದ್ದಂಗೆ ನಾವೆಲ್ಲ ಎಸಮ್ಮೆ ಹೊಲಾಗ ಯಾರ ಯಾರ ನಮ್ಮ ಮನ್ಯಾಗ ಗಂಡ್ಮಕ್ಳು ಎಲ್ಲ ನೆಡೋದು ಹೆಣ್ಮಕ್ಳಿಂದಲೇ ಮಣಿ ಆತು ಹೋತು ಬತ್ತು ಐತಿ ಎಲ್ಲ ಎಲ್ಲ ಅವ್ರಿಗೆ ತಾಕತ್ತು ದೇವ್ರು ಕೊಟ್ಟಿರ್ತಾನೆ ಅದರಿಂದ ಅವರೆಲ್ಲ ನಮ್ಮ ಕಾವ್ತಿರ್ತಾರೆ ನಾವು ಗಂಡುಮಕ್ಳೇನು ಹಾಲು ಹೈಣ ಉಂಡವ್ರು ಯಾರು ಇಲ್ಲದಂಗಾಗಿ ಯಾರು ಅಕ್ಷನ್ ಗುಂಡ ಹುಷಿಕಿ ಹುಚ್ಚಿ ಹಂಗೆ ಉಳಿದಾವು ಶಮಣ ಬಿಟ್ಟ ಪಡ್ಗ ಸುತ್ತದು ಮರ್ತ ಬಿಟ್ಟಾರು ಮೂರು ಮರದ ಲುಂಗಿ ಟಾಯಿಲೆ ಸುತ್ತದು ಕಲ್ತಾರು ಹಾಲ ಹೈನಾಂಗ ಆಗ್ಯಾರು ಅಕ್ಷಣ ಗುಂಡ ಹುಸ್ಕಿನ ಚೀಲ ಹಂಗೆ ಉಳಿದಾವು ಪಂಜಾಬಿ ಕಷ್ಟ ಮಾಡಿಸಿ ಕಣದ ಕುಸ್ತಿ ಮಾಡ್ತಾರೋ ಹಿಪ್ಪಿ ಕೂದಲು ಬಿಟ್ಟ ಎಣ್ಣೆ ಹಚ್ಚದ ತಿರುಗುವರು ಗೋಧಿ ಚಪಾತಿ ತುಪ್ಪ ಸಕ್ಕರೆ ಉಣ್ಣದು ಬ್ರಾಂಡಿ ಕುಡ್ದ ಬ್ರ್ಯಾಂಡಿ ಕುಡ್ದುಮರಿ ತಿಂತಾರೋ ಹಾಲ ಉಣ್ಣವ್ರು ಯಾರು ಇಲ್ಲದಂಗಾಗ್ಯಾರು ಅಕ್ಷಣ ಗುಂಡ ಉಸ್ಕಿನ ಚೀಲ ಹಂಗೆ ಉಳಿದಾವು ಅಂತ ಅವ್ ಹಂಗೆ ಅಂತ ಹೇಳ್ತಿದ್ರು ಈಗ ಈಗ ಹಿಂದಿನ ನನ್ನ ಮುತ್ತೈದಿಗೆ ಹರ್ತಾರೆ ಇನ್ನೆಲ್ಲಿ ಬರ್ತಾರೋ ನೆಟ್ಟನ ಬೇತಾಲಿ ಹೆಣಿತುಂಬ ಕುಂಕುಮ ಹಚ್ಚುದು ಬರ್ತಾರೋ ಒಪ್ಪರ ಬೇತಾಲಿ ಕಪ್ಪಣ ಕುಂಕುಮ ಹಣಿಗೆ ಹಚ್ಚುತ್ತಾರೋ ಊರವ್ರು ಯಾರು ಕೇರಿ ಅವ್ರು ಯಾರು ತಿಳಿದಂಗೆ ಆಗ್ಯಾರು ಊರವ್ರು ಯಾರು ಕೇರಿ ಅವ್ರು ಯಾರು ತಿಳಿದಂಗಾಗ್ಯಾರು ಈಗ ನಮ್ದೆಲ್ಲ ನಮ್ಮ ಸಂಸ್ಕಾರ ನಮ್ಮ ಸಂಸ್ಕೃತಿ ಏನೂ ಇಲ್ಲ ಏನೂ ಇಲ್ಲ ಭಾಳ ನಶಿಸಿ ಹೋಗಕತೈತಿ ದಯಮಾಡಿ ಏನರ ಉಳಿಬೇಕು ಅಂದರೆ ಇವೆಲ್ಲ ಊರಿನ ಹಿರಿಯಾರು ನಿಮ್ಮ ನಿಮ್ಮ ಊರಿನ ಹಿರಿಯಾರು ನಿಮ್ಮ ನಿಮ್ಮ ಊರ ಮಾನ ಮರ್ಯಾದೆ ನಿಮ್ಮ ಕೈಗಿರ್ತೈತಿ ನೀವೇ ನಿಮ್ಮ ಊರ ಕಾಕೋಬೇಕು ಕಚೇರಿಗೆ ಹೋಗ್ಬೇಡ